ಸಿಂಗಾಪುರದಲ್ಲಿ ಕರಾಟೆ ಚಾಂಪಿಯನ್ಶಿಪ್ ಎಡಿಫೈ ಅಂತಾರಾಷ್ಟ್ರೀಯ ಶಾಲೆಯ ಅಮೋಘಗೆ ಕಂಚಿನ ಪದಕ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ಸಿಂಗಾಪುರದಲ್ಲಿ ನಡೆದ 16ನೇ ಏಷ್ಯಾ ಪೆಸಿಫಿಕ್ ಫೆಥೋರಿಯಾ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಾರತದಿಂದ ಪ್ರತಿನಿಧಿಸಿದ ಎಡಿಫೈ ಅಂತಾರಾಷ್ಟ್ರೀಯ ಶಾಲೆಯ ವಿದ್ಯಾರ್ಥಿಗಳಾದ ಅನರ್ವ್, ಅಮೋಘ್ ಮತ್ತು ಉಜೇರ್ ಭಾಗವಹಿಸಿದರು. ಇನ್ನು ಈ ಸ್ಪರ್ಧೆಯಲ್ಲಿ 5ನೇ ತರಗತಿಯ ಅಮೋಘ ಸತೀಶ್ ಕುಮಾರ್ ಬೀದರ್ಕರ ಅತ್ಯುತ್ತಮ ಪ್ರದರ್ಶನ ತೋರಿದ್ದು, 10-11 ವರ್ಷದ ವಿಭಾಗದ 30 ಕೆಜಿ ಒಳಗಿನ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಗೆದ್ದು ದೇಶಕ್ಕೆ ಕೀರ್ತಿ ತಂದಿದ್ದಾಳೆ. ಇನ್ನು ಈ ಸ್ಪರ್ಧೆಯಲ್ಲಿ Taiwan, Japan, Philippines, Russia, Australia, Indonesia, USA, Hong Kong ಹಾಗೂ ಭಾರತ ಸೇರಿದಂತೆ ಅನೇಕ ದೇಶಗಳ ಕರಾಟೆ ಪಟುಗಳು ಭಾಗವಹಿಸಿದರು. ಇನ್ನು ಇದೇ ಸ್ಪರ್ಧೆಯಲ್ಲಿ ಅನರ್ವ್ ಮತ್ತು ಉಜೇರ್ ಭಾಗವಹಿಸಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡಿದ್ದಾರೆ. ಈ ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲಿ ಎಡಿಫೈ ಅಂತಾರಾಷ್ಟ್ರೀಯ ಶಾಲೆಯ ಕರಾಟೆ ತರಬೇತಿದಾರರಾದ ಗಜಾನನ್ ದೇವಿಕರ್ ಕುಮ್ಮತೆ ವಿಭಾಗದಲ್ಲಿ ಕೂಡ ಸ್ಪರ್ಧಿಸಿದರು. ಇದೇ ವೇಳೆ 2025ರ ಫೆಬ್ರವರಿ 16ರಂದು ಕಲಬುರಗಿ ನಗರದ ಬಾಬುರಾವ್ ಮಾರುತಿ ವಾಕೋಡೆ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಬೆಲ್ಟ್ ಪರೀಕ್ಷೆ ಆಯೋಜಿಸಲಾಗಿದ್ದು, ಈ ಪರೀಕ್ಷೆಯಲ್ಲಿ ಕಪ್ಪು ಬಣ್ಣದ ಬೆಲ್ಟ್ಗಾಗಿ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಗಜಾನಂದ್ ಬಿ ದಿವಿಕರ್. ನಾವು ಜನ್ ಶುಟೀರಿಯೋ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಇಂದ ನೇತೃತ್ವದಿಂದ ನಾವು ಕಲಿತಾ ಇರ್ತೀವಿ. ನಾವು ಕಲ್ತಿದ್ದು ಸುಮಾರು 25 ವರ್ಷ ಆಯ್ತು. ಮತ್ತು ನಮ್ಮ ದಸರಾ ಸರ್ ಅವರಿಗೆ ನಾನು ಧನ್ಯವಾದಗಳು ಮಾಡ್ತೀನಿ. ಯಾಕಂದ್ರೆ ಇವತ್ತು ನಾವು ನಮಗೆ ಕಲ್ಸಾರಂತ ಇವತ್ತು ನಾವು ಬಹಳ ಬೆಳೆದಿದ್ವಿ. ಹಂಗೆ ನಾವು ಹೆಂಗ್ ಬೆಳೆದೇವೆ ಅಂತ ಕರಾಟೆ ಕಲ್ತ ಮೇಲೆ ಎಲ್ಲ ಮಕ್ಕಳಿಗೆ, ಎಲ್ಲ ದೇಶದಾಗ ಮಕ್ಕಳಿಗೆ ಕಲಿಸ್ಬೇಕಂತ ಟ್ರೈ ಮಾಡತ್ತೀನಿ. ಅದ್ರದಾಗ ನಾನು 8 ಸ್ಕೂಲ್ ಕೋಚ್ ಇದ್ದೀನಿ. ಎಡಿಫೈ ಇಂಟರ್ನ್ಯಾಷನಲ್ Kalburgi, Baburao Maruti Wakade school international and Alsaria school, Indian Islamic school, Shankar Patil school ಮತ್ತು ಸುಮಾರು ಇನ್ನ ಸ್ಕೂಲ್ಗಳವ. ಅಂತ ಸ್ಕೂಲ್ದಲ್ಲಿ ನಾ ಕಲಿಸಿ ಮಕ್ಕಳಿಗೆ ನಾನು ಮುಂದೆ ಬೆಳೆಸ್ಬೇಕಂತ ನಂದು ವಿಚಾರ. ಎಲ್ಲ ನಮ್ಮ ಹಿರಿಯ ಮತ್ತು ಪೇರೆಂಟ್ಸ್ ಅವ್ರಿಗೆ ಸಹಾಯತ ಮಾಡೋದಂದ್ರೆ ನಾವು ಮಕ್ಕಳಿಗೆ ಕಲಿಸ್ಬೋದು. ಯಾಕಂದ್ರೆ ಇವತ್ತು ನಾಳೆ ಬಾಯ್ಸ್ ಇರ್ಲಿ, ಗರ್ಲ್ಸ್ ಇರ್ಲಿ, ಸ್ವಲ್ಪ ಕಲ್ತಂದ್ರೆ ಡೇರಿಂಗ್ ಬರ್ತದೆ. ವಿತೌಟ್ ಕಲ್ತಿಲ್ಲ ಅಂದ್ರೆ ಫೋನ್ ಹಚ್ಚು, ಇದು ಹಚ್ಚು ನಡೀತದೆ. ಅದೇ ಒಂಟಿಯಾಗಿ ಹೋಗೋ ಟೈಮಿಗೆ ಮಕ್ಕಳಿಗೆ ಯಾರು ಕಿಡ್ನಾಪ್ ಮಾಡ್ಬೋದು, ಏನ್ ಬಿ ಮಾಡ್ಬೋದು. ಅದೇ ಆಗ ನಾವು ಕಲ್ತಂದ್ರೆ ನಾವು ಬರೋವರಿಗೆ ಹೊಡಿಬೋದು, ಸೆಲ್ಫ್ ಡಿಫೆನ್ಸ್ನು ಮಾಡ್ಕೋಬೋದು. ಮಕ್ಕಳು ಸಣ್ಣ ಹೋದಾಗ ಬಹಳ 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 ಇದು ಆತವ.
ಯಾವಾಗ ಬಸ್ ಫೇಲ್ ಆಗ್ತದ, ಏನ್ ಬಿ ಆಗ್ಬೋದು. ಅಂತ ಟೈಮಿಗೆ ಸಿಂಗಲ್ ಆಗಿ ಬರೋ ಟೈಮಿಗೆ ಕರಾಟೆ ಕಲ್ತ ಅಂದ್ರೆ ನಮ್ಮ ಮಕ್ಕಳು ಚಲೋ ಆಗಿ ಸೇಫ್ ಆಗಿ ಮನೆಗೆ ಹೋತ ಅಂತ ನಾನು ಇದು ಅಭಿಪ್ರಾಯ.
ಸರ್, ಈ ದೇಶಕ್ಕೆ ಕರಾಟೆ ಬಗ್ಗೆ ಏನ್ ಮೆಸೇಜ್ ಕೊಡ್ತೀರಿ ಸರ್ ಹೆಣ್ಮಕ್ಳು?
ಹೆಣ್ಣು ಮಕ್ಕಳಿಗೆ ಸರ್, ನಾವು ನನ್ನ ಮೆಸೇಜ್ ಇದು ಅದ ಸರ್, ಎಲ್ಲ ಮಕ್ಕಳನ್ನು ಕಲಿಬೇಕು. ಸ್ಪೋರ್ಟ್ಸ್ ಕರಾಟೆ ಅಂತಲ್ಲ, ಚೆಪ್ಪು ಇದೆ, ತಾಯ್ಕೊಂಡು ಇದೆ, ಜನ್ ಶುಟರ್ ಇದೆ, ಗುಜರಿ ಇದೆ, ಯಾವನು ಕರಾಟೆ ಅಂತ ನಾನಲ್ಲ. ಕರಾಟೆ ಮಕ್ಕಳಿಗೆ ಕಲಿಬೇಕಂದ್ರೆ ಸೆಲ್ಫ್ ಡಿಫೆನ್ಸ್. ಎಲ್ಲ ಮೆಸೇಜ್ ಹೆಣ್ಮಕ್ಳಿಗೂ ಇರ್ಲಿ, ಬಾಯ್ಸ್ಗೂ ಇರ್ಲಿ, ಕಲಿಬೇಕೆ. ಕಲಬುರ್ಗಿದಾಗ ನೋಡ್ರಿ ಸರ್, ಕಲಬುರ್ಗಿಲಿಂದ ಮಿನಿಮಮ್ 50 ಪಾರ್ಗಳು ಅದಾವ, ಅಫ್ಜಲ್ಪುರ್ಲಿಂದ 50-60 ಪಾರ್ಗಳು, ಆಳಂದಿಂದ ಸುಮಾರು ಬಂದಾವ. ಈ ತರ ನನ್ನ ಕಲಬುರ್ಗಿದಲ್ಲಿ ನನ್ನ ಸ್ಟೂಡೆಂಟ್ 6000 ಇದೆ ಸರ್. ಎಲ್ಲ ನನ್ನ ಜನ್ ಶುಟೂರಿ ಸ್ಪೋರ್ಟ್ಸ್ ಅಸೋಸಿಯೇಷನ್ ದಸರಥ ದುಮ್ಮನ್ಸೂರು ಅವ್ರ ನೇತೃತ್ವದಲ್ಲಿ ಎಲ್ಲ ಮಕ್ಕಳಿಗೆ ಶಿಕ್ಷಣ ಸಿಗ್ಲತ್ತದೆ. ಬಹಳ ಧನ್ಯವಾದವನ್ನು ಮಾಡ್ತೀನಿ ನಮ್ಮ ಸಂಸ್ಥೆ ಸರಿಗೆ. ಧನ್ಯವಾದಗಳು.
ನಮ್ಮನ್ನೇ ನಾವು ರಕ್ಷಣೆ ಮಾಡ್ಕೊಳ್ಳೋಗೋಸ್ಕರ ಕರಾಟೆ ಕಲಿಬೇಕು. ನಮ್ದು ಅಫ್ಜಲ್ಪುರ್ ತಾಲೂಕು, ಮಲ್ಲಾಬಾದ್ ಗ್ರಾಮ. ಸಲತ್ನೆ ಇತ್ತೀಚೆಗೆ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ, ದೌರ್ಬಲ್ಯ ದೌರ್ಜನ್ಯ, ಅದು ಇದು ಅನಾ ರೀತಿಯಾಗಿ ಹೆಣ್ಮಕ್ಳ ಮ್ಯಾಗ ದೌರ್ಜನ್ಯ ನಡೆಯೋಗೋಸ್ಕರ ನಾನು ಕರಾಟೆ ಟೀಚರ್ ಆಗಿ ಇನ್ನೂ ಮಕ್ಕಳಿಗೆ ಕರಾಟೆ ಟೀಚಿಂಗ್ ಮಾಡಿ ಇದೇ ಫೀಲ್ಡಲ್ಲಿ ಹೆಸರು ಗಳಿಸ್ಬೇಕು ಮತ್ತು ಮಕ್ಕಳಿಗೂ ಕೂಡ ಇದೇ ಫೀಲ್ಡ್ ಫಿಟ್ನೆಸ್ ಆಗಿ ಬೆಳೆಸ್ಬೇಕು. ಯಾರು ಯಾವ ಬಾಯ್ಸ್ಗೂ ಯಾವ ಗಂಡಸಿಗೂ ಹೆದರ್ಲಾರ್ದಂಗೆ ನಮ್ಮನ್ನು ನಾವು ರಕ್ಷಣೆ ಹೆಂಗ್ ಮಾಡ್ಕೋಬೇಕಂತೇಳಿ ನಾ ಟೀಚ್ ಮಾಡ್ತೀನಿ ಕರಾಟೆ. ನಾ ಪುರೋಹಿತ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಫ್ಜಲ್ಪುರ ಒಳಗೆ ಟೀಚ್ ಮಾಡ್ತೀನಿ. ಖಾಯಂ ನಡಿಬೇಕಂತೇಳಿ ವಿಚಾರ ಅದ.
ಹೆಣ್ಣು ಮಕ್ಕಳು.
ಹೆಣ್ಣು ಮಕ್ಕಳಿಗೆ ನಡಿಬೇಕಂತ ವಿಚಾರ ಅದ. ದೇಶ ಹೆಣ್ಣು ಮಕ್ಕಳಿಗೆ ಅಂದ್ರೆ ಸೆಲ್ಫ್ ಡಿಫೆನ್ಸ್. ನಾವು ಔಟ್ ಸೈಡಿಗೆ ಹೋದಾಗ ಇವಾಗ ಜಾಬ್ ಮಾಡ್ಲಕ್ಕ ಹೋಗ್ತೀವಿ, ಬಸ್ ಇರಲ್ಲ. ನಾವ್ ಯಾರಿಗಾದ್ರೂ ಆಟೋಕ ಸ್ಟಾಪ್ ಮಾಡ್ದ, ಬೈಕ್ ಎಲ್ಲ ಸ್ಟಾಪ್ ಮಾಡಿದಾಗ ಅವ್ರೇನ್ ಮಾಡ್ತಾರ, ಎಲ್ಲರೇ ಕಾಡಿಗೆ ಹೋಗಿ ಅಲ್ಲಿ ಹೋಗಿ ನಮ್ಗೆ ಅಟ್ಯಾಕ್ ಮಾಡಿ. ಇವಾಗ ಹೆಣ್ಮಕ್ಳು ಎಲ್ರು ಯೂಸ್ ಟಿಶ್ಯೂ ಪೇಪರ್ ತರ ತಿಳ್ಕೊಂಡ್ಬಿಟ್ರ, ಯೂಸ್ ರೇಪ್ ಮಾಡೋದು ಅದು ಮಾಡೋದು. ನಮ್ಮನ್ನ ನಾವು ಫಿಟ್ನೆಸ್ ಇದ್ರ ಅದು ಯಾವ್ದು ಅತ್ಯಾಚಾರಕ್ಕೆ ಒಳಗಾಗಲ್ಲ, ನಾವು ಎದುರಿಸ್ತೀವಿ ಅಂತೇಳಿ. ಕರಾಟೆ ಅಂದ್ರೆ ಒಂದ್ ಧೈರ್ಯ ಬರ್ತದೆ ಹೆಣ್ಮಕ್ಳಿಗೆ. ಒಂದ್ ಯಾವದೇ ಒಂದು ಎದುರಿಸ್ತೀವಿ ಅಂತೇಳಿ ನಮಗ ಕರಾಟೆ ಒಂದ್ ಧೈರ್ಯ ಕೊಡ್ತದೆ.
ರಕ್ಷಣಕ್ಕಾಗಿ.
ಯಾಕ?
ಯಾರ ಹೊಡ್ಲಾಕ್ ಬಂದ್ರಂದ್ರೆ ನಾವು ಹೊಡಿಬೇಕ್ರಿ ಅವ್ರಿಗೆ. ನಮ್ಮ ಆತ್ಮ ರಕ್ಷಣೆಯಕ್ಕಾಗಿ. ಕಿತ್ತೂರು ರಾಣಿ ಚೆನ್ನಮ್ಮ.
ಯಾವ ಊರ್ರಿ?
ಕೋಟ್ಗ.
ಅವ್ರ ಕರಾಟ ಕಲಿಬೇಕಂದ್ರೆ ನೀವು ಏನು ಉದ್ದೇಶ ಇದೆ?
ನಮ್ ನಮ್ಮೇ ಆತ್ಮ ರಕ್ಷಣವಾಗಿ ನಾವು ಕಲಿಬೇಕಂತ ಉದ್ದೇಶ ಅದ.
ನನ್ನ ಹೆಸರು ಆರಾಧ್ಯ. ನಮ್ಮ ಆತ್ಮರಕ್ಷಣೆ ಮತ್ತು ಯಾವುದೇ ಅಸ್ತ್ರಶಸ್ತ್ರ ಇಲ್ಲದೆ ಆತ್ಮರಕ್ಷಣೆ ಮಾಡೋದು ಕರಾಟೆ.